ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಇಂದಿನ ಕಾಲಘಟ್ಟದಲ್ಲಿ ಮಕ್ಕಳು ತುಂಬ ಬದಲಾವಣೆಗಳನ್ನು ಕಂಡುಕೊಳ್ತಾ ಇದ್ದಾರೆ. ಆ ವಿಷಯದ ಕುರಿತಾಗಿ ನಾನು ಮಾತನಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ತಂದೆ ತಾಯಿಗಳು ಮಕ್ಕಳನ್ನು ಅತ್ಯಂತ ಪ್ರೀತಿ ವಾತ್ಸಲ್ಯದಿಂದ ಬೆಳೆಸಿರ್ತಾರೆ. ಆ ಮಕ್ಕಳನ್ನು ಬೆಳೆಸಬೇಕಾದ್ರೆ ತುಂಬಾ ಕಷ್ಟಗಳ ಮಧ್ಯೆ ಪ್ರೀತಿ ವಾತ್ಸಲ್ಯವನ್ನು ನೀಡಿ ಮಕ್ಕಳ ಸಂಪೂರ್ಣ ಅಭಿವೃದ್ಧಿಯತ್ತ ಸಾಗುವಂತೆ, ಅವರ ಸರ್ವತೋಮುಖ ಅಭಿವೃದ್ಧಿ ಆಗಲಿ, ಅವರು ಸಾಮಾಜಿಕವಾಗಿ ಒಳ್ಳೆಯವರಾಗಲಿ ಅಂತ ಹೇಳಿ ತುಂಬಾ ಪ್ರೀತಿ ಮತ್ತು ವಾತ್ಸಲ್ಯದಿಂದ ಬೆಳೆಸಿರ್ತಾರೆ. ಆದರೆ ಇಂದಿನ ಕಾಲಘಟ್ಟದಲ್ಲಿರ್ತಕ್ಕಂಥ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯದ ಕುರಿತು ಸ್ವಲ್ಪ ತಾತ್ಸಾರ ಮನೋಭಾವನೆ. ಅದರಲ್ಲೂ ವಿಶೇಷವಾಗಿ 16ರಿಂದ 21ನೇ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮ ಹಾಗೆ ಗೆಳೆಯರ ಸಂಪರ್ಕ, ಹೀಗೆ ಅವರೆಲ್ಲರ ಜೊತೆಯಾಗಿ ಸೇರಿಕೊಂಡು ತಂದೆ ತಾಯಿಯರ ಪ್ರೀತಿಗೆ ಬೆಲೆ ಇಲ್ಲದಂತೆ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ 16 ಮತ್ತು 21ನೇ ವಯಸ್ಸಿನಲ್ಲಿ ವಯಸ್ಸು ಹೆಂಗಿರ್ತದಪ್ಪ ಅಂದ್ರೆ ಕನಸು ಕಾಣುವ ವಯಸ್ಸಾಗಿರ್ತದೆ. ಆ ಕನಸು ಕಾಣುವ ಸಂದರ್ಭದಲ್ಲಿ ಯಾವುದೋ ಒಂದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಅವರಿಬ್ಬರ ಮಧ್ಯೆ ಪ್ರೀತಿ ಪ್ರೇಮದ ಅಂಕುರವಾಗ್ತದೆ. ಆ ಪ್ರೀತಿ ಪ್ರೇಮ ಅಂಕುರ ಹೆಂಗಿರ್ತದ ಅಂತಂದ್ರೆ 15 ಮತ್ತು 18ನೇ ವಯಸ್ಸಿನ ಮಧ್ಯದಲ್ಲಿರ್ತಕ್ಕಂಥ ಪ್ರೀತಿ ವಿವೇಕವಿಲ್ಲದ ವಿಚಾರ ಶಕ್ತಿ ಇಲ್ಲದ ವ್ಯಾಮೋಹ, ವಿವೇಕವಿಲ್ಲದ ವಿಚಾರ ಶಕ್ತಿ ಇಲ್ಲದ ವ್ಯಾಮೋಹ ಅಂತ ನಾ ಕರಿಬೋದು ಅದನ್ನು. ಯಾಕಂದರೆ ಆ ಸಮಯದಲ್ಲಿ ಏನು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು, ಹೇಗೆ ಬದುಕಬೇಕು ಅಂತಕ್ಕಂಥ ಪರಿಕಲ್ಪನೆ ಜ್ಞಾನ ಆ ವಯಸ್ಸಿನಲ್ಲಿ ಇರೋದಿಲ್ಲ. ಹಾಗಾಗಿ ಒಂದು ವ್ಯಾಮೋಹ, ಒಂದು ಆಕರ್ಷಣೆಗೊಳಗಾಗಿ ಏನೋ ಒಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಆ ಸಮಯದಲ್ಲಿ ತಂದೆ ತಾಯಿ ಮಕ್ಕಳ ಪ್ರೀತಿಸಿದ ಬೆಳೆಸಿದ ಕ್ಷಣಗಳನ್ನು ಮರೆತಾ ಇರ್ತಾರೆ. ತಂದೆ ಎಷ್ಟೊಂದು ಪ್ರೀತಿಯನ್ನು ಧಾರೆ ಎರೆದಿರ್ತಾನೆ, ತಾಯಿಯ ಮಕ್ಕಳಿಗೆ ಎಷ್ಟೊಂದು ಪ್ರೀತಿ ವಾತ್ಸಲ್ಯವನ್ನು ಧಾರೆ ಎರೆದಿರ್ತಾಳೆ. ಆದರೂ ಅವೆಲ್ಲ ಪ್ರೀತಿಗಳನ್ನು ಮರೆತು ಕೇವಲ ಹುಡುಗ ಹುಡುಗಿಯನ್ನು ಪ್ರೀತಿಸಿರತಕ್ಕಂಥ ಆ ವಿಚಾರವನ್ನೇ ತಮ್ಮ ಮನದಲ್ಲಿಟ್ಟುಕೊಳ್ಳುವಂಥ ಸಂದರ್ಭಗಳು, ಸನ್ನಿವೇಶಗಳು ಈಗಿನ ಕಾಲಘಟ್ಟದಲ್ಲಿ ನಡೀತಾ ಇದೆ. ಆ ಒಂದು ಸನ್ನಿವೇಶ ವಿಚಾರವಾಗಿ ನಾನು ಹೇಳೋದಿಷ್ಟೇ, ಜೀವನ ಚಕ್ರ ಚಲನಚಿತ್ರ ನೋಡಿದಾಗ ಆ ಒಂದು ಚಲನಚಿತ್ರದಲ್ಲಿ ತಂದೆಯ ಅಥವಾ ತಾಯಿಯ ಮಾತುಗಳನ್ನು ಮೀರಿ ಒಂದು ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಾಳೆ. ಆ ಸಮಯದಲ್ಲಿ ಎಷ್ಟು ತಂದೆ ತಾಯಿಗಳ ವ್ಯಥೆಯನ್ನು ಅನುಭವಿಸ್ತಾರೆ. ಮಗಳು ಅಥವಾ ಮಗ ಹೇಳದೆ ಇರತಕ್ಕಂಥ ಮಾತನ್ನು ಕೇಳದೇ ಇದ್ದಾಗ, ಒಂದು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಂಡಾಗ ತಂದೆ ತಾಯಿ ಮೇಲೆ ಎಷ್ಟೊಂದು ಕೆಟ್ಟ ಪರಿಣಾಮ ಬೀರ್ತದೆ ಅಂತಕ್ಕಂಥದ್ದನ್ನು ನಾವು ನೋಡಿದಾಗ ಜೀವನ ಚಕ್ರ ಚಿತ್ರದಲ್ಲಿರ್ತಕ್ಕಂಥ ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಈ ಒಂದು ತಂದೆ ತನ್ನ ಭಾವನಾತ್ಮಕ ಭಾವನೆಯನ್ನು ವ್ಯಕ್ತಪಡಿಸ್ತಾರೆ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ತೊಟ್ಟಿಲನು ತೂಗಿಯಲ್ಲ ಜೋಗುಳ ಹಾಡಿದೆಯಲ್ಲ, ತೊಟ್ಟಿಲನ್ನು ತೂಗಿದೆಯಲ್ಲ, ಜೋಗುಳವನ್ನು ಹಾಡಿದೆಯಲ್ಲ, ಕಣ್ಣಲ್ಲಿಟ್ಟು ಕಾಪಾಡಿದೆಯಲ್ಲ, ಕಾಪಾಡಿದ್ದೆಲ್ಲವೂ ವ್ಯರ್ಥವಾಯಿತಲ್ಲ. ಎಷ್ಟು ಅರ್ಥಗರ್ಭಿತವಾದಂಥ ಇದೊಂದು ಸಂಗೀತವಿದೆ. ತೊಟ್ಟಿಲನ್ನು ತೂಗಿದೆಯಲ್ಲ, ಜೋಗುಳವ ಹಾಡಿದೆಯಲ್ಲ, ಕಣ್ಣಲ್ಲಿಟ್ಟು ಕಾಪಾಡಿದೆಯಲ್ಲ, ಈ ಎಲ್ಲ ವ್ಯರ್ಥವಾಯ್ತಲ್ಲ. ನಮ್ಮ ಮಾತನ್ನು ಕೇಳದೆ ನಮ್ಮ ಮಗಳು, ನಮ್ಮ ಮಗ ನಮ್ಮ ವಿಚಾರವನ್ನು ಮೀರಿ ಹೋಗ್ತಾ ಇದ್ದಾನಲ್ಲ ಅಂತೇಳಿ ದುಃಖವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಈ ಯುವಕರಿಗೆ ಅಥವಾ ಯುವಕರಿಗೆ 18ರಿಂದ 21ನೇ ವಯಸ್ಸು, 15ರಿಂದ 21ನೇ ವಯಸ್ಸಿನ ಮಧ್ಯದಲ್ಲಿರ್ತಕ್ಕಂಥವ್ರು ಈ ಒಂದು ಜೀವನ ಚಕ್ರದ ಸಂಗೀತವನ್ನು ಕೇಳ್ರಿ. ಕೇಳಿದಾಗ ನಿಮ್ಮ ತಂದೆ ತಾಯಿ ಎಷ್ಟೊಂದು ನಿಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾರೆ, ನಿಮ್ಮ ಮೇಲೆ ಎಷ್ಟೊಂದು ವಾತ್ಸಲ್ಯವನ್ನು ಇಟ್ಟಿದ್ದಾರೆ ಅಂತಕ್ಕಂಥ ಪರಿಕಲ್ಪನೆ ನಿಮಗೆ ಬರ್ತದೆ. ಆಗ ನೀವು ನಿರ್ಧಾರಗಳ ತೆಗೆದುಕೊಳ್ಬೇಕೋ ಬೇಡೋ ಅಂತಕ್ಕಂಥ ಪರಿಕಲ್ಪನೆ ನಿಮಗೆ ಸಿಗ್ತದೆ. ಆದ್ದರಿಂದ ದಯವಿಟ್ಟು ಈ ವಯಸ್ಸಿನಲ್ಲಿರ್ತಕ್ಕಂಥ ಮಕ್ಕಳು ಏನೇ ಒಂದು ನಿರ್ಧಾರಗಳನ್ನು ತೆಗೆದುಕೊಳ್ಬೇಕಾದ್ರೆ ಈ ಒಂದು ಸಂಗೀತವನ್ನು ಒಂದ್ಸತೆ ನೀವು ಕೇಳಿದ್ದೇ ಆದರೆ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಬೇಕು ಅಂತಕ್ಕಂಥ ಪರಿಕಲ್ಪನೆ ನಿಮಗೆ ಬರ್ತದೆ. ಆದ್ದರಿಂದ ದಯವಿಟ್ಟು ಜೀವನ ಚಕ್ರದ ಕೊನೆಯ ಗೀತೆ ನನ್ನವರು ಯಾರೂ ಇಲ್ಲ ಅಂತಕ್ಕಂಥ ಗೀತೆಯನ್ನು ಆಲಿಸ್ರಿ ಅಂತ ಹೇಳ್ತಾ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಶ್ರೀಕಾಂತ್ ಮಾಡುವ ನಮನಗಳು, ನಮಸ್ಕಾರಗಳು.